Hello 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 hello. ಹಾ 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 ಹಾ. ನೀವ್ಯಾರು? ಹಾ, ನಾನಾ ನಾನಾ ತಿರುಪತಿ ತಿಮ್ಮಪ್ಪನ ಭಕ್ತಂದ್ರ ನಾನಾ. ಹಾ, ನೀವ್ಯಾರು? ಓಹೋ, ನೀನಾ ನನ್ನ ಚಂದ್ರಂಗಿ? ಹಾ ಹಾ, ಚೆನ್ನಾಗಿದೀಯೇನ ನನ್ನ ಚಿನ್ನ? ಲಚ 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 ಮುತ್ತು ಕೊಡ್ತಾನೆ ನನ್ನ ನನ್ನ ಚಿನ್ನ. ಹಾ ಹಾ, ಏ ಹೇ ಹೇ ಹೇ, ಶರೀರಕ್ಕೆ ವಯಸ್ಸಾದ್ರೆ ಅದಕ್ಕೆಲ್ಲ ಆಗತ್ತ ವಯಸ್ಸು. ಹಾ ಹಾ, ಹೌದು ಹೌದು ಹೌದು. ಗೆಣಸಿನ ಹೋಳಿಗೆ ಮಾಡಿ ಗಾದಿ ಹಾಸಿ ಗದಿಗೆ ರೆಡಿ ಮಾಡ, ನಾನು ಮಕ್ಕನಕ್ಕೆ ಬರ್ತಾನೆ. ಏ ಹೇ ಹೇ ಹೇ, ಅಲ್ಲ ಅಲ್ಲ, ನಿದ್ದೆ ಮಾಡಕ್ಕೆ ಬರ್ತೇನೆ. ಹಾ ಹಾ, ನನ್ನ ಮಗಳು ಬರಕತ್ತೇಳ, ಸಾಕು ಸಾಕು, ಇಕ್ಕು ಮತ್ತೆ ಮಾತಾಡೋಣಂತ ಜೋಳ ದಂಡ ಕುತ್ಕಂದ.
ನಿದ್ದೆ ಮಾಡಕ್ ಹೋಗ್ತೀಯೇನು? ಓಯಪ್ಪ, ನಾನು ಬಂದಿನ ಆಗ್ಲ.
ಎತ್
ನಿದ್ದೆ ಮಾಡಕ್ ಹೋಗ್ತೀಯೇನೋ ನಿಮ್ಮಪ್ಪನ?
ಅದು
ಅಲ್ಲ, ವಯಸ್ಸಿಗೆ ಬಂದಿರೋ ಹೆಣ್ಣು ಮಗಳು ನಿನ್ನ ಮುಂದೆ ನಾ ಚಕ್ಕಂದ ಆಡಕತ್ತಾಳ, ನಿನಗೇನು ಅನ್ಸಂಗಿಲ್ಲೇನು ಮದ್ವೆ ಮಾಡ್ಬೇಕಂತ? ನಿಂದು ಒಂದು ಜನ್ಮ ಏನು?
ಸೊಮ್ ಸೊಮ್ಮರಬೆ, ಅದು ನಿನಗೆ ಗೊತ್ತಾಗಂಗಲ್ಲ. ಅದು ಅದು ಅದು
ಏಯ್ ಏಯ್, ಅದು ಇಲ್ಲ ಯಪ್ಪ, ಇದು ಇಲ್ಲ, ಮೊದ್ಲು ನನಗೆ ಲಗ್ನ ಮಾಡಂತೀನಿ.
ಅಲ್ಲ ಮಗಳ, ನಿನಗೆ ಸಟ್ನ ಈಗ ನನಗೆ ಬೇಕಪ್ಪ ಅಂದ್ರೆ ಎಲ್ಲಿ ಸಿಗಬೇಕ ಮಗಳ? ತಡಿ ತಡಿ ತಡಿ, ತಡಕ ಓಟ.
ಇಷ್ಟ್ ರಾತ್ರಿ
ನೀವು ಒಟ್ಟ ಪಟ್ಟ ನಮಗೆ ಒಟ್ಟ ಆಜ್ಞೆ ಕೊಟ್ಬಿಟ್ರ ಅವನವನು ನಿನ್ನ ಮಗಳ ಕೊರಳಿಗೆ ಮೂರು ಗಂಟೆ ಹಾಕೇ ಬಿಡ್ತಾನ್ರಿ ತಿರುಪತಿ ಅವ್ರ.
ಅದಕ್ಕ
ಅದಕ್ಕೆ ಮೊದಲು ನಾನು ತಯಾರಾಗಿ ಬಂದಾನೆ ನಿನ್ನ ಮಗಳದ ಕೈ ಹಿಡಿಯಾಕ,
ಬಂದ್ರಪ್ಪ ಇವ್ರು ಇವ್ರು ಕಳ್ಳ ಕಾಕಡ ನನ್ನ ಮಕ್ಕಳು. ಇತ್ತಾಗಿದ್ದ ಒಬ್ಬ ಬಂಡು ಬಂಡು ಪದ ಹಾಡ್ಕೊಂತ ಬರ್ತಾನೆ, ಇತ್ತಾಗಿದ್ದ ಒಬ್ಬ ಬಂಡು ಬಂಡು ಪದ ಹಾಡ್ಕೊಂತ ಬರ್ತಾನೆ. ಇತ್ತಾಗ ಯಾಕ್ರಲೇ ಬಡೆಗಳ?
ಇಬ್ಬರು ನಿಮ್ಮ ಮಗಳ ಕೊರಳಿಗೆ ತಾಳೆ ಕಟ್ಟಾಕ.
ನಿನ್ನ ಮಗಳಿಗೆ ಕೊರಳಿ ಕಟ್ಟಾಕ.
ನನ್ನ ಮಗಳಿಗೆ ನನ್ನ ನನ್ನ ಮಗಳಿಗೆ ತಾಳಿ ಕಟ್ಟ ಮುಸುಡ್ಯಾರ ಮುಸುಡ್ರಿ ಏನ್ರಿ ನಿಮ್ದು?
ಹ್ಞೂ ರೀ ತಿರುಪತಿ ಅವ್ರ. ನೋಡ್ರಿ ತಿರುಪತಿ ಅವ್ರ ಹೆಂಗೈತಿ
ಅಲ್ಲೋಲಿ ಅಯ್ಯಯ್ಯಪ್ಪ, ಚೀಪ್ ಹೋಗೋದು ಮಾನ್ ಗೊಟ್ಟ ಒಂದು ಮುಸುಡಿ
ಇದನ್ನ ನೋಡ್ ನೋಡ್ರಿ.
ಒಗ್ಗೋ ನಿನ್ನ ನಿಂದ ಪುಕ್ಚಟ್ಟಿ ತಿಂದು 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 ಹಾಕಿದ ಮುದ್ದಿದ್ದಂಗೆ ಆಗೈತೆ ನಿನ್ನ ಮುಸುಡಿ.
ಹಾ, ಮತ್ತೆ ಯಾರಿಗೆ ಕೊಡ್ತೀರಿ ತಿರುಪತಿ ಅವ್ರ?
ಮುಸುಡಿರ ಮುಸುಡಿ ಏನ್ರಿ ನಿಮ್ದು?
ಮತ್ತೆ ಯಾರಿಗೆ ಫಿಕ್ಸ್ ಮಾಡಿರಿ? ಬೆಳಕು ಹರಿಯಕ್ ಬಂದ್ರು ಇದನ್ನ ಮಾಡ್ಕೊಂತ ಬಂದಿ ನಿನ್ನವನ ಹೊಲ ಹೊಡಿಸ್ಕೊಂಡ ಮಟ್ಟ ಹೊಡಿಸ್ಕೊಂಡ್ ಒಬ್ಬವನಿಗಾರ ಫಿಕ್ಸ್ ಮಾಡು ಮಾವ.
ತಡ್ಕ ತಡ್ಕ
ಇನ್ನು ಎಲ್ಲಿ ಮಟ್ಟ ತಡ್ಕೋಬೇಕ? ಇನ್ನೊಂದು ತಡಕೈತಿ, ಇನ್ನೂ ತಡಕ ಇನ್ನೂ ತಡಕ, ಡೀಸೆಲ್ ಖಾಲಿ ಆಗಕ್ ಬಂತು ಇನ್ನೂ ತಡಕ ಅಂತಿದಿ.
ತಡ್ಕ,
ಎಲ್ಲಿ ಮಟ್ಟ ತಡ್ಕೋಬೇಕಲ್ಲಿ ಮಾವ?
ಅದ ಅದ ತಟಗ್ನ್ಯಾಗ ತಡ್ಕನದ.
ನೋಡ್ತಮ್ಮ, ಮುಸುಡರ ಮುಸುಡು ಎಲ್ಲ ನನ್ನ ಮಗಳಿಗೆ ತಾಳಿ ಕಟ್ಟದ ಕನ್ನಡ ಹಳ್ಳ ನೋಡ್ಕಿರಲ್ಲ. ಹೌದು, ಒಬ್ಬೇಕಿಗೆ ಇಬ್ರು ಹೆಂಡ್ರಂತ ಕೇಳಿದ್ನಪ್ಪ. ಆದ್ರೆ ಒಬ್ಬೇಕಿಗೆ ಇಬ್ರು ಗಂಡ್ರಂದ್ರ ಇದು ಎಂತ ಮದುವೆಲಿ ನಿಮ್ದೆ?
ಏ ಏ ಏ ತಿರುಪತಿ ಅವ್ರ, ಅದು ಯಾಕಿಲ್ರಿ ದ್ರೌಪದಿಗೆ ಐದು ಮಂದಿ ಗಾಂಡ್ರ ಇದ್ದಿದ್ದಿಲ್ಲನ್ರಿ, ಅದು ನಿಮಗೆ ಗೊತ್ತೈತಿ ಏನಿಲ್ರಿ ತಿರುಪತಿ ಅವ್ರ?
ಈಗ ಲೇಕಳ್ಳ, ಈಗ ಮೂ ಮೂವರ್ ನಾಕರ್ ಬಿಡಲೆ.
ಅದು ದ್ವಾಪಾರಿ ಕಾಲದಾಗಲಿ.
ನಾನ್ ದ್ರೌಪದಿ ಅಲ್ಲಪ್ಪ.
ಈ ಈಗ ಈ ಕೆಟ್ಟ ಕಲಿದಾಗ ಬೇಕಲ್ಲ, ಈ ಕಲಿದಾಗ ಹೇಳಲಿ.
ಅದನ್ನೀಗ ನಾವು ಹೊಸ ಕಾನೂನು ಜಾರಿಗೆ ತಂದವ್ರಿ ಈ ಕುಳ್ಳ ನಾನು.
ಲೇ ಕಾನೂನಿನ ಮೊಮ್ಮಕ್ಕಳ,
ಹಾ
ನೀವು ಇಬ್ಬರು ಸೇರಿ ಈಗ ಕುಸ್ತಿ ಹಿಡಿರಲ್ಲ.
ಹಾ
ಕೇಕಿ ಹೊಡಿಬಾರ್ದು ಮಗನ, ಕೇಕಿ ಹೊಡ್ಕಂದ್ರೆ ಮತ್ತೆ ನಮಗೆ ಹುರುಪ್ ಬರ್ತೈತಿ.
ಅಲ್ಲೋ ಮಾವ, ಕುಸ್ತಿ ಹಿಡಿ ಅಂತಿದಿ, ಅವನವನು ಅವನ್ ಸೀದಾ ಚಚಿಕ್ ಚಿಡರ್ ಗುಂಡಿಗೆ ಹೋಗಂಗ ಹೋಗಿಲಿಲ್ಲ ಅಂದ್ರ ನನ್ನ ಹೆಸರು
ಕುಸ್ತಿ ಹಿಡಿಬೇಕು. ಈ ಈ ಕುಸ್ತಿಯಾಗ
ಲೇ ಕಳ್ಳನ ಮಗನ, ನನ್ನ ಪವಾಡ ನೀನು ಕೇಳಿಲ್ಲ ಲೇ.
ಕಳ್ಳನ ಅಲ್ಲ. ನಿನ್ನ ಪವಾಡ ಸೋಣೆ ಹೊತ್ತಿ ಮನೆಗೆ ಇಟ್ಕ ಮಗನ, ಮನಿ ಪ್ರವೇಶದಾಗ ಇಲ್ಲೇ ನಡೆಯಂಗಿಲ್ಲ ನಿನ್ನ ಮಗನ.
ನಿಂದ ನಡಿಯಂಗಿಲ್ಲ ಲೇ ಕಳ್ಳ.
ಈ ಈ ಕುಸ್ತಿಯಾಗ ಯಾರು ಗದಿತಾರ ಅವನಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡೋಣ.
ಮಾವ ಹಾ ಹಾ
ಯಜಮಾನ್ರ
ಲೇ ಕುಳ್ಳ ಬಾರ್ಲೇ ಮಗನ.
ಯಜಮಾನ್ರ, ಇದನ್ನ ಬಿಟ್ಟ ಬ್ಯಾರೆ ಇದ್ರಿ
ಹಾ,
ಅಯ್ಯ ಅಲ್ಲ ಹೌದಾ,
ಹೇಳ್ರಿ,
ಹಂಗಾದ್ರೆ ಬಾರಿ ತಮ್ಮ ಮುಂದಕ್ಕ ಬಾರಿ ಅಲ್ಲಿ, ಮುಂದಕ್ಕೆ ಬಾರಿ ಅಲ್ಲಿ,
ಬಾರ್ಲೇ ಮುಂದಕ್ಕರ ಬಾರ್ಲೇ, ಒಟ್ಟು ಮುಟ್ಟಿ ನೋಡ್ತಾನ.
ಬರಂಗಿಲ್ಲ.
ಏ ಕರಿ ಕರಿ.
ಏ ಬಾರಿ ಅಲ್ಲಿ.
<laughs> ಆ
ಹಾ, ಅದಕ್ಕ ಅಂತಾನೆ ಇವಾಗ ಮುಕುಳ ಹಿಡಿ ಮಾಂಸಲ್ಲಿ ಮಗ್ಗ. ಹಾ, ಅದಕ್ಕ ಈಗ ಇದನ್ನ ಒಲ್ಲೆಪ್ಪ ಬಿಟ್ಟು ಬೇರೆ ಹೇಳ ಅಂತಾನ.
ಕುಸ್ತಿ ಹಿಡಿ.
ಇಲ್ಲದ ನೋಡ, ಇದ್ದುರಾಗ ಒಳಗೆ ಹೊಕ್ಕು ಹೊಡೆದು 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 ಹೊಡೆದು
ಏ ಕುಳ್ಳ
ಓಟ್
ಹಂಗ ಅವನ ದಾಗಿ ಪೈಲ್ವಾನಾಗನ.
ಲೇ, ಎರಡು ಮನಿದ್ ಹೊಡೆದ ಲೇ ಮಗನ ಬಾ.
ಅದಕ್ಕ ಸಟ್ ಅದಕ್ಕ ಕಾಲು ಕೆದರ್ತತಿ ಅದ ಗೋಳೆ.
ನೀನ್ ಎಸ್ ಮನಿದ್ ಹೊಡೆದಿಲೇ ಮಗನ?
ನಮವೆಲ್ಲ ಹರ್ಕೊಂಡ್ ತಿನ್ನೋ ಕಾಲೇ ಬಿದ್ದ ಒಲೆ ನನಗ.
ಹಾ, ಅದಕ್ಕ ಅಂತಾನೆ ನೋಡ್ತಮ್ಮ.
ಹಾ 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 ಹಾ
ಹಂಗಾದ್ರ ಸಟ್ನ ನನ್ನ ಹತ್ತು ನಿಮಿಷನ್ಯಾಗ ನನ್ನ ಹತ್ತಿ ಹೊಲಕ್ಕೆ ಹೋಗಿ ಸಟ್ನ ಅದು ಹೊಲ ಮುಟ್ಟಿ ಯಾರು ಬಂದು ಓಡಿ ಬಂದು ನನ್ನ ಮುಟ್ತಾರ ಅವನಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡೋದ.
ಆಗಲಿದ ಪಾಡತ್ತಪ್ಪ, ಒಂದ್ ಏಟ್ ಯಾಕ ಮೂರ್ ಏಟ್ ಎತ್ತಿ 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 ಒಗಿತಿದ್ದೆ. ಇದು ಯಾ ತಂದೇವ್ ಮರಿ
ಈ ಪಟ್ ನಿನಗೆ ಓಡ
ಲೇ ಕಳ್ಳ, ಹತ್ತಿ ಹೊಲ್ದಾಗ ಹೋಗಿ ಹತ್ತಿ ಹರ್ಕೊಂಬರ್ಬೇಕ, ನಂಗ ಮುಟ್ಟಿ ಬರೋದು.
ಓಡೋದ? ಹಾ
ಮುಟ್ಟಿ ಓಡಿ ಬರ್ಬೇಕಾದ್ರೆ ಮೊಮ್ಮಗನ.
ಅಲ್ಲ, ಆ ಒಂದ್ ಎಕರೆ ಹತ್ತಿ ಹೊಲ ಪೂರ್ತಿ ಕಿತ್ಕಂದ ತಿರುಪತಿ ಮನಿ ತರ ಮಾರ್ಲೆ ಗಾಡಿಗೆ ಏರ್ಕಂದ.
ನಾನು ಹಂಗ ಮುಟ್ಟಿ ಬರ್ತಾ ನೋಡಪ್ಪ ಹತ್ತಿ ಗಿಡನ.
ಅಲ್ಲಲ್ಲಿ ಆಳ ಸಿಗೋಲ್ಲ ಮಗನ ಮಗನ, ಇನ್ನೇನು ಮುಟ್ಟಿ ಬರ್ತೀವಿ ಮತ್ತೆ ಕಿತ್ಕೊಂಬರದಂತ್ರ ಆಗೋದಿಲ್ಲ, ಮುಟ್ಟಿ ಬರೋದ ನಿನ್ ಕೆಲಸ.
ಆಳ್ಗೇನ್ ಬ್ಯಾನ್ಲೆ ಈಗ?
ಎಲ್ಲಿದೆ ತರ್ತಿಲಿ?
ಅವಕ್ಕೇನ್ ಬ್ಯಾನ್ ಬಿಡ್ಲೆ?
ಅಯ್ಯೋ ನಮ್ಮ ಜಮೀನ್ದಾರ ಅದಕ್ಕ ಈ ನಾಟಕ ಸಂಬಂಧನ ಐದೈದು ನೂರು ರೂಪಾಯಿ ಕೊಟ್ಟು ಹೆಣ್ಣಾಳಿಗೆ ತೆನಿ ಮುರ್ಸ್ಯಾರಂತಲೇ.
ಹಾ
ಹೌದಾ ಇಲ್ಲೇ ಕುಳ್ಳ?
ಅದು ನಾಟಕ ಆಡೋ ಅರ್ಜೆಂಟಿಗೆ.
ಅಷ್ಟು ತುರಿ ಐತಿ ನೋಡ ಅವ್ರದ್ದು ಜಮೀನ್ದಾರ್ದ.
ಹ್ಮ್ ಏ ಆತ ನಾ ಅಂಕಿ ಎಣಿಸ್ತಾನೆ.
ಹಾ ಹಾ ಸಾವ್ಕಾರ ರೆಡಿ, ಹಾಕೇ ಬಿಡ್ತೇವಿ
ಹಾ ರೆಡಿನಾ?
ಏ ಪಜ್ಜಿ,
ಚಡ್ಡಿ, ಆನಂತರ
ಹಾ
ಆ ನಂತರ ಹೊಡಿತೇವಿ ನಿನ್ನ ಮಗಳಿಗೆ ಬಡ್ಡಿನ.
ಹೊಡಿತೇವ ಯಪ್ಪ ಈ ಪಡ್ಡಿನ.
ಬಿಡ ಅದನ್ನ
ಬಡ ಬಡ ಎಣಿಸ್ಬಿಡ ಮಾವ ಮೂರಂಕಿನ.
ಎಣಿಸಿ ಬಿಡ್ಲೆ, ಎಣಿಸಿ ಬಿಡ್ಲೆ, ಮತ್ತೆ ತೆಳಕ್ ಹಾರಿರಿ ಹುಷಾರಿ.
ಹಾ ಲೇ ಕುಳ
ಹಾ
ಕಳ
ಹಿಂದಕ್ಕೆ ಸರಿ, ಗೆರಿ ಹಿಂದಕ್ಕೆ ಐತಿ ಮಗನ.
ಇತ್ತ
ಲೇ, ನಾ ಕರೆಕ್ಟ್ ನಿಂತನ್ಲೇ.
ಇತ್ತಾಗ ಬಾ ಮಗಳ, ಮತ್ತೆ ಅವ ಕೈ ಹಿಡ್ಕೊಂಡು ಹಾರಿಗಿರಿ ಅಂತ ಹೇಳಾಕ.
ಅದಕ್ಕ ನಾನು ಮಗ್ಗಲ್ದಾಗ ನಿಂದಿರ್ಸ್ಕೊಂಡನೆ.
ಒನ್ One two three.
ಯಪ್ಪ ಏನದು ಪ್ಲಾನು?
ಹಾ ಸುಮ್ಮರ ನಿಮ್ಮವು ನಿನಗೆ ಅದು ಗೊತ್ತಾಗಂಗಿಲ್ಲ. ಈ ಮಕ್ಕಳು ಇದನ್ನೆಲ್ಲ ಕೇಳಿ ಇಲ್ಲೇ ಅಡ್ಡಾಡಿ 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 ಶಾಟದಿರ್ಬೇಕ.
ಯಪ್ಪ
ಇದನ್ನ ನೋಡಿ ಇವ್ರಪ್ಪ ಇವ್ರವ್ವ ಅಲ್ಲೇ ಮನ್ಯಾಗ ಹಾಡಿ ಕುಣಿದು ಹತ್ತಿರ್ಬೇಕ. ಇದನ್ನ ನಾವೆಲ್ಲ ನೋಡಿ ನಕ್ಕಿರಬೇಕ.
ಯಪ್ಪ ಯಪ್ಪ ನಾ ಲಗ್ನ
ಹಾ ಹಾ ಬರನಿ ಅಮ್ಮ ಅವನ ಮನೆಗೆ ಹೋಗಾನ.
ನಡಿ ಯಪ್ಪ ಮನೆ ಹೋಗನ್.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕು ಕಂಡ ಬಾಳೆ, ಯಾವ ದೇವ ತಂದ ವರವು ಎಂದು ನಾನು ಹರಿಯಲು.
ನಿನ್ನಂತ ಹಬ್ಬ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ನೀ ಹೀಗೆ ನಗುತ್ತೀರೆ, ಜೊತೆಯಾಗಿ ಬರುತ್ತೀರೆ, ಆನಂದ ತರುತ್ತೀರಿ ಹುಡುಗನೇ ಎಂದಿಗೂ.
ಮಾತಿನ ಗೋಡಿಗೆ ನಿನ್ನಾಣೆ ನಾನು ಸತ್ತಿದೆ. ಲ ಲ ಲ ಲ ಲ ಲ ಲ.